ಇವತ್ತು ಧೂಮ್ರಲೋಚನ ಅಂತಕ್ಕಂಥ ರಾಕ್ಷಸ ಒಂದು 5-10 ನಿಮಿಷದಾಗ ಸಾಯ್ತಾನೆ. ಅವನನ್ನು ತಾಯಿ ಸಂಹಾರ ಮಾಡ್ತಾಳೆ. ನಮ್ಮ ನಿಂಗನಗೌಡರು ಮಾತಾಡೋ ಮುಂದೆ ಒಂದು ಚಂದದ ಮಾತು ಹೇಳಿದರು. ಎಲ್ಲರೂ ಭಾಳ ಚಲೋ ಮಾತಾಡ್ಯಾರ. ಎಲ್ಲರೂ ಹಂಚಿನಾಳ ಗ್ರಾಮ ಸಣ್ಣದಂದರ ಹೊರತಾಗಿ ನಿಮ್ಮ ಹೃದಯ ಸಣ್ಣದಂತ ಯಾರೂ ಅಂದಿಲ್ಲ. ಊರು ಸಣ್ಣದದ, ಮನೆಗಳ ಕಮ್ಮವ ಅಂದರ ಹೊರತಾಗಿ ನಿಮ್ಮ ಮನಸ್ಸು ಸಣ್ಣದಂತ ಯಾರು ಅಂದಿಲ್ಲ. ಅದೇ ಮಾತನ್ನು ನಾನು ಕೂಡ ಹೇಳ್ತೇನೆ. ಯಾಕಂದ್ರೆ ಸುಮಾರೊಂದು 50-60 ಪುರಾಣ ಹೇಳಿರ್ಬೋದು ನಾನು. ಇಷ್ಟು ಪ್ರೀತಿ, ಇಷ್ಟು ಪ್ರೇಮ, ಇಷ್ಟು ಶಾಂತತೆ ಅದಲ್ಲ, ಅದು ನನ್ನ ಹೃದಯಕ್ಕೆ ಮುಟ್ಟ್ಯದ. ನಿಜವಾಗ್ಲೂ ನಿಮಗೆ ದೀರ್ಘದಂಡ ನಮಸ್ಕಾರಗಳನ್ನು ನಾನು ಹೇಳ್ಬೇಕು. ಯಾಕಂದ್ರೆ ಎಷ್ಟೋ ಕಡೆ 5-5 6-6 ಸಾವಿರ ಮಂದಿ ಕುಂತಿರ್ತಾರೆ ಪುರಾಣದಾಗ. 5-5 6-6 7-7 ಸಾವಿರ ಅರ್ಧ ಪುರಾಣ ಬರೀ ನೀವು ಸುಮ್ ಕುಂದ್ರಿ, ಈ ಕಡೆ ಸುಮ್ ಕುಂದಿರ್ತಾರೆ, ಈ ಕಡೆ ಗದ್ದಲ ಮಾಡ್ತಾವೆ, ಈ ಕಡೆ ಗದ್ದಲ ಮಾಡಿ ಎದುರು ಮಾಡಿ ಕಡೆಗೆ ಅರ್ಧನೇ ಪುರಾಣ ಆಗಿರ್ತದೆ ನಮ್ಮದು. ಆದರೆ ಇಲ್ಲಿ ಒಂದು ಸಲನು ಒಬ್ರಿಗೂ ಸುಮ್ ಕೊಡ್ರಿ ಅಂತ ನಾ ಅನ್ಲೇ ಇಲ್ಲ. ಅನಿಸ್ಕೊಂತೀರಿ ಅಂತ ಮಾಡಿದ್ದೆ, ನೀವು ಅನ್ನಿಸ್ಕೊಳ್ಳೋಂಗೆ ಕಾಣಂಗಿಲ್ಲ ನನಗೆ ಅನ್ಸೋ ಮಟ್ಟಿಗೆ. ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ನಿಜವಾಗಲೂ ಕೂಡ ಈ ಶಾಂತಿ ಸದಾಕಾಲ ನಿಮ್ಮ ಹೃದಯದಲ್ಲಿ ನೆಲೆಸ್ರಿ. ಯಾಕಂದ್ರೆ ಅದು ನನ್ನ ಮೇಲಿರುವಂಥ, ನನ್ನ ಶಬ್ದಗಳ ಮೇಲಿರುವಂಥ, ನನ್ನ ಪುರಾಣದ ಮೇಲಿರುವ ಭಕ್ತಿಗಿಂತ ಆ ತಾಯಿ ಮೇಲಿರ್ತಕ್ಕಂಥ ಭಕ್ತಿ ನಿಮ್ಮನ್ನು ಹಂಗೆ ಕೂಡ್ಸದ. ಅದೇ ನಿಂಗನಗೌಡರು ಮಾತಾಡೋ ಮುಂದೆ ಒಂದು ವಿಷಯ ಹೇಳಿದ್ರು ಅವರು, ಮಾಗಣಗೇರಿ ಗಂಡನ ಮನಿ ಅಲ್ಲ, ಉಳಿದ 6 ಊರುಗಳೇನವ ತವರು ಮನಿ ಅಂತ ಹೇಳಿದರು. ಭಾಳ ಸಲ ನಾವು ಹಿಂಗೆ ಪುರಾಣ ಹೇಳೋ ಟೈಮ್ನಾಗ ಮುಗಿದು ಕೆಳಗೆ ಹೋಗೋ ಟೈಮ್ನಾಗ ಕೆಲವು ಮಂದಿ ಪ್ರಶ್ನೆ ಕೇಳ್ತಾರೆ ನಮಗೆ, ಅಲ್ರಿ ದೇವರಿಗೆ ಸುಪ್ರಭಾತ ಹಾಕಿ ಎಬ್ಬಿಸ್ತಾರಲ್ಲ, ಏಳು ಶ್ರೀ ಗುರು ಮೌನ, ಏಳು ತಿಂಥಣಿ ಮೌನ, ಏಳು ವರ ಸುಜ್ಞಾನ, ಏಳು ಅಯ್ಯ ಬೆಳಗಾಯಿತು, ದೇವರಿಗೆ ಎಬ್ಬಿಸಷ್ಟು ನಾವು ಬುದ್ಧಿವಂತರಿದ್ದೀವೇನ್ರಿ ಅಂತ ಕೇಳ್ತಾರೆ. ಅವ ಮಕ್ಕೊಂಡಿರ್ತಾನೆ, ನಾವು ಎಬ್ಬಿಸ್ಬೇಕು ಅವನಿಗೆ ಅಂತಾರೆ. ಆಮೇಲೆ ಜಯಂತಿ ಮಾಡುವಾಗ ತೊಟ್ಲ ಹಾಕ್ತಾರಲ್ಲ, ಬಸವೇಶ್ವರ ಜಯಂತಿ, ಮೌನೇಶ್ವರ ಜಯಂತಿ, ಮಡಿವಾಳೇಶ್ವರ ಜಯಂತಿ ಮಾಡೋ ತೊಟ್ಲ ಅಂದ್ರೆ ಅವಾಗ ಹುಟ್ಟಿಲ್ಲ ಅನ್ರಿ ಮಡಿವಾಳಪ್ಪ, ಈಗ ಹುಟ್ಟಿಲ್ಲ ಅಂತ ಬುದ್ಧಿವಂತರು ಕೇಳ್ತಾರೆ. ಅವರಿಗೆಲ್ಲ ನಾ ಒಂದೇ ಮಾತು ಹೇಳ್ತೀನಿ, ಮಹಾತ್ಮರಿಗೆ ಸಾವಿಲ್ಲ, ಅವ್ರು ನಿತ್ಯ ಹುಟ್ಟುತ್ತಾರಪ್ಪ ಅಂತ ಹೇಳ್ಬಿಟ್ಟೆ ಒಂದೇ ಮಾತು. ಹುಟ್ಟಬೇಕಂದ್ರೆ ಅವ್ರಿಗೆ ಎಬ್ಬಿಸ್ಬೇಕು, ಮನಗಿಸ್ಬೇಕಂದ್ರೆ ಅರ್ಥ ಏನಂದ್ರೆ ದೇವ್ರನ್ನ ಮನಗಿಸೋದು, ದೇವ್ರನ್ನ ಎಬ್ಸೋದು, ದೇವ್ರನ್ನ ತೊಟ್ಲ ಹಾಕೋದು, ದೇವ್ರನ್ನ ಹೊತ್ಕೊಂಡು ಹೋಗೋದು, ದೇವ್ರನ್ನ ಕರ್ಕೊಂಬರೋದು, ದೇವ್ರನ್ನ ಮೆರೆಸೋದು, ಇವೆಲ್ಲ ನಾವೆಲ್ಲ ದೇವರನ್ನು ಕೂಡ ನಮ್ಮ ಗೆಳೆಯನಂತೆ ಭಾವಿಸ್ತೀವಿ, ಗೆಳತಿಯಂತೆ ಭಾವಿಸ್ತೀವಿ, ದೇವರಂತೆ ಭಾವಿಸ್ತೀವಿ, ಅಕ್ಕ ತಂಗಿ ಅಂತ ತಿಳ್ಕೊಂತೀವಿ. ಅದಕ್ಕೋಸ್ಕರ ಮಾಗಣಗೇರಿ ಆಕಿನ ಗಂಡನ ಮನೆ ಆಗ್ಯದ, ಉಳಿದೆಲ್ಲ ತವ್ರ ಮನೆ ಆಗ್ಯಾವ. ಈ ತವ್ರ ಮನೆ ಅನ್ನುವ ಶಬ್ದ ಕೇಳಿದ ತಕ್ಷಣ ನನಗೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಅನುಭವ ಆಗ್ತದೆ. ಇವತ್ತಿನ ಪುರಾಣ ಇರೋ ಧೂಮ್ರಾಕ್ಷನ ಹೊಡೆದಿನ ಲೇಟಲ್ಲಿ 2 ಪದ್ಯದ ಮುಗಿದು ಹೋಗ್ತಾನ ನಾವು. ಆದ್ರೆ ಹೆಣ್ಣಿನ ಜೀವನದಲ್ಲಿ ತವ್ರ ಮನೆ ಅಂತಕ್ಕಂಥ ಶಬ್ದದಲ್ಲ, ಬಹುಶಃ 5 ಅಕ್ಷರದ ಆ ಶಬ್ದ, 3 ಅಕ್ಷರದ ತವರು ಅನ್ನೋ ಶಬ್ದ ಏನು ಅವರ ಜೀವನದಲ್ಲಿ ಇರ್ತದಲ್ಲ, ಹೆಣ್ಣಿನ ಜೀವನದಲ್ಲಿ ಅವರ ಆಯುಷ್ಯ ಮುಗಿದು ಮಣ್ಣಲ್ಲಿ ಮಣ್ಣಾಗಿ ಹೋಗೋ ತನಕ ಆ ಪ್ರೀತಿ ಎಲ್ಲಿ ಹೋಗಲ್ಲ ಅವರಿಗೆ.
ಮಾಗಣಗೇರಿ ಗಂಡನ ಮನೆಯಾಗಿದ್ರು ಕೂಡ, ಇಷ್ಟು ಸಣ್ಣ ಹಳ್ಳಿಯಾಗಿದ್ರೂ ಕೂಡ ಆ ತಾಯಿಗೆ ತವರು ಮನೆಯಲ್ಲಿ ಎಷ್ಟು ಪ್ರೀತಿ. ಇಲ್ಲಿ ಬಂದು 20-21 ಸಿದ್ಧ ಹೋಗ್ತಾಳ, ಕರ್ನಾಳಕ್ಕೆ ಹೋಗ್ತಾಳ, ಯತ್ನಾಳಕ್ಕೆ ಹೋಗ್ತಾಳ, ಹಂಚನಾಳಕ್ಕೆ ಬರ್ತಾಳ, ಮತ್ತೊಂದು ಬೇರೆ ಬೇರೆ ಮೂರು ಊರುಗಳಿಗೆ ಹೋಗ್ತಾಳ. ಯಾಕಂತ ಕೇಳಿದ್ರ ಈ ತವರು ಮನೆಯ ವ್ಯಾಮೋಹ ಅದಲ್ಲ, ಅದು ದೇವತೆಗೂ ಕೂಡ ಬಿಟ್ಟಿಲ್ಲ ಅಂತಕ್ಕಂಥ ಮಾತು. ದೇವತೆಗೂ ಕೂಡ ಬಿಟ್ಟಿಲ್ಲ. ಅದಕ್ಕೊಬ್ಬ ಹೆಣ್ಮಗಳು ಎಷ್ಟು ಚಂದ ಹೇಳ್ತಾಳೆ, ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡದವ್ವ, ಬರಬಾರದ ಮಾತು ಬರತವ. ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬೇಡ ಹಡದವ್ವ, ಬರಬಾರದ ಮಾತು ಬರತವ. ದೂರದ ಊರಿಂದ ತವರಿಗೆ ಬಂದರ ಅಣ್ಣನ ಮಕ್ಕಳಂಗಳದಾಗ, ದೂರದ ಊರಿಂದ ತವರಿಗೆ ಬಂದರ ಅಣ್ಣನ ಮಕ್ಕಳ ಅಂಗಳದಾಗ, ಅಣ್ಣನ ಮಕ್ಕಳಂಗಳದಾಗ ಆಡ್ಯಾವ, ಅತ್ತಿ ಬಂದಾಳಂತ ಕರೆದವ, ಅತ್ತಿ ಬಂದಾಳಂತ ಕರೆದವ. ಹೆಣ್ಣು ಮಕ್ಕಳು ತವ್ರ ಮನೆಗೆ ಬರೋದು ಸೀರೆ ಉಟ್ಕೊಳ್ಳೋಕ್ಕಲ್ಲ, ಗೊತ್ತಿರಲಿ ನಿಮ್ಗೆ. ನನ್ನ ಗಂಡಗೊಂದು 10,000 ರೂಪಾಯಿ ಕೊಟ್ರಿ ಅಂತ ಕೇಳಕ್ಕೆ ಬರಂಗಿಲ್ಲ, ಅಥವಾ ನನಗೆ ಏನಾದರೂ ನನ್ನ ಗಂಡಗೊಂದು ತೊಲಿ ಬಂಗಾರ ಕೊಟ್ರಿ ಅಂತ ಕೇಳಕ್ಕೆ ಬರಂಗಿಲ್ಲ. ಅಣ್ಣನ ತಮ್ಮನ ಮಕ್ಕಳ ಕಡೆಯಿಂದ ಅತ್ಯಂತ ಕರೆಸ್ಕೊಳ್ಳೋಕೆ ಹೆಣ್ಮಕ್ಳು ಹಾತೊರೆದು ನಿಮ್ಮ ಮನೆಗೆ ಬರ್ತಾರೆ ಹೊರತಾಗಿ ಬೇರೆ ಯಾವ ಕಾರಣಕ್ಕೆ ಬರಂಗಿಲ್ಲ. ನಮ್ಮ ಅಕ್ಕಂಗಿಯರು ಬಂದಾಗೆಲ್ಲ ಶೇಂಗಾ ಒಯ್ತಾಳ, ಜೋಳ ಒಯ್ತಾಳ, ಅಕ್ಕಿ ಒಯ್ತಾಳ ಅಂತಕ್ಕಂಥ ಅಣ್ಣ ತಮ್ಮರು ನಾನು ನೋಡೀನಿ. ಯಾಕೆ ಅಕ್ಕಿ ಜೋಳ ಗೋಧಿ ಕೊಡ್ಬೇಕು ಅವರಿಗೆ? ಹೋಗುವಾಗ ಹೆಣ್ಣು ಮಗಳು ತವ್ರ ಮನೆಗೆ ಹರಕೆ ಕೊಟ್ಟು ಹೋಗ್ತಾಳ, ಆಕೆ ಸುಮ್ಮನೆ ಹೋಗಂಗಿಲ್ಲ, ಆಶೀರ್ವಾದ ಕೊಟ್ಟು ಹೋಗ್ತಾಳ. ಹೆಣ್ಣು ಮಕ್ಕಳ ಕಣ್ಣಲ್ಲಿ, ತವ್ರ ಮನೆಗೆ ಬಂದಿರತಕ್ಕಂಥ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಯಾವತ್ತೂ ಕೂಡ ಜನ್ಮಾಂತರ ಅವರ ಕಣ್ಣಲ್ಲಿ ನೀರು ಬರಬಾರದು. ತಾಯಿ ಇರ್ತಾಳ, ತಾಯಿ ಹೋಗಿರ್ತಾಳ, ಪ್ರಶ್ನೆ ಬೇರೆ. ಆ ರೀತಿ ಬಂದಾಗ ಒಂದಿಷ್ಟು ಪ್ರೀತಿಯಿಂದ ಬಾಯವ್ವ ಬಾ, ಅವು ಇರ್ಲಿಕ್ಕೆ ಏನಾಯ್ತು ಅಂತ ಕರೆದು ಕೊಟ್ರೆ ಎಷ್ಟು ಪ್ರೀತಿ ಆ ಒಕ್ಕಿ ಬರ್ತದ ಆ ಹೆಣ್ಣು ಮಗಳಿಗೆ. ಹಂಗೆ ಹೆಣ್ಣು ಮಗಳೊಬ್ಳು ತವ್ರ ಮನೆಗೆ ಬಂದಿರ್ತಾಳ, ಹೆಣ್ಮಗಳೊಬ್ಳು ತವ್ರ ಮನೆಗೆ ಬಂದಿರ್ತಾಳ. ಆ ಟೈಮ್ನೊಳಗೆ ತಾಯಿ ಇರಂಗಿಲ್ಲ, ಅಣ್ಣನ ಹೆಂಡತಿ ಒಳಗೆ ಕರೆಯಂಗಿಲ್ಲ. ಇವು ಎಲ್ಲರ ಮನೆಗಿದ್ದುವೆ. ಯಾವ ಶಾಲ್ಯಾಗ ಕಲ್ತಿರ್ತಾರೋ ಪಾಠ ಇವು ನನಗೆ ಗೊತ್ತಿಲ್ಲ, ಹಾಂ, ಯಾವ ವಿಶ್ವವಿದ್ಯಾಲಯದ ಕಲ್ತಿರ್ತಾರೋ ಗೊತ್ತಿಲ್ಲ. ಅಣ್ಣನ ಹೆಂಡತಿ ಒಳಗೆ ಅಂಗಳ ಒಳಗೆ ಬಾಗಲ್ದಾಗ ನಿಂತಾಳ, ತಲಬಾಗಲ್ದೊಳಗೆ ತಂಗಿ ಬಂದು ನಿಂತಾಳ, ನಟ್ಟ ನಡುಮನೆ ಬಾಗಲ್ದಾಗ ಅಣ್ಣ ನಿಂತಾನ. ತಂಗಿಗೆ ಒಳಗೆ ಬಾ ಅಂತ ಕರಿಲಕ್ಕ ಧೈರ್ಯ ಇಲ್ಲ ಮಗನಿಗೆ, ಯಾಕಂದ್ರೆ ಹೆಂಡತಿ ಅಂತಕ್ಕಿದ್ಲಕ್ಕಿ ಮಿಲಿಟ್ರಿ ಆಫೀಸರ್ ಇದ್ದಂಗಿದ್ಲು.
ನಮ್ಮ ತಂಗಿ ಬಂದಾಳ, ನನ್ನ ಒಡ ಹುಟ್ಟಿದ ತಂಗಿ, ನನ್ನ ರಕ್ತ ಹಂಚಿಕೊಂಡು ಹುಟ್ಟಿರ್ತಕ್ಕಂಥ ತಂಗಿ ಬಂದಾಳ, ಕರಿ ಅಂತ ಅನ್ಲಿಕ್ಕೆ ಅವನಿಗೆ ಧೈರ್ಯ ಆಗೋದು. ಬಾ ತಂಗಿ ಬಾ ಅಂತ ಕರಿಬೇಕಾದ್ರೆ ನನ್ನ ಹೆಂಡತಿ ಏನಂತಾಳಂತ ಕಂಜಿಕಿ ನಮ್ಮ ಜನಪದರು ಹೇಳ್ತಾರೆ. ಎಷ್ಟು ಚಂದ ಹೇಳ್ತಾರೆ. ಓ ನನ್ನ ಚಿನ್ನವೇ, ಹೆಂಡತಿಗೆ, ಓ ನನ್ನ ಚಿನ್ನವೇ, ಓ ನನ್ನ ರನ್ನವೇ, ಓ ನನ್ನ ಪ್ರಾಣ ಪದಕವೇ, ಓ ನನ್ನ ಪ್ರಾಣ ಪದಕ ಪಟ್ಟದ ರಾಣಿ, ತಂಗಿ ಬಂದಾಳ ಕರಿ ಹೋಗೆ. ಎಷ್ಟು ತ್ರಾಸಾಗಿರ್ಬೇಕು ಅವನಿಗೆ. ಆಕಿ ಏನಂತಾಳ, ಅವೋ ನಿಮ್ಮ ತಂಗಿ ಬಂದಾಳ. ಹಿಂದಿನ ಕಾಲ್ದಾಗ ಅಂದಿದ್ಲು ಆಡಿದ್ಲು, ನಾ ಈ ಮನೆಗೆ ನಡಿಲಕ್ಕೆ ಬಂದಾಗ ನಿಮ್ಮ ತಂಗಿನ ಕಾಲೇಜ್ಗೆ ಓದ್ತಿದ್ಲು, ನನಗೆ ಭಾಳ ಕಾಡಿಸ್ಯಾಳಕ್ಕೆ, ಎಷ್ಟು ನೆನ್ಪಿಟ್ಟರು ಹೆಣ್ಮಕ್ಳು ಅಬ್ಬ. ಹಿಂದಿನ ಕಾಲ್ದಾಗ ಅಂದಿದ್ಲು ಆಡಿದ್ಲು, ಭಂಗಪಡಿಸಿದ್ಲು ಬೈದಿದ್ಲು, ಭಂಗಪಡಿಸಿದ್ಲು ಬೈದಿದ್ಲು ನಿಮ್ಮ ತಂಗಿ ಹೊಸ್ತಿಲಾಚೆಗೆ ಇರ ಹೇಳಿ. ಆಕೆ ಆ ಕಡೆ ಹೊಸ್ತಲ್ ಆ ಕಡೆ ಇರಂತ ಹೇಳ್ರಿ, ನಿಮ್ಗೆ ಏನಾರ ಆಕಿನ ಮೇಲೆ ಪ್ರೀತಿ ಇತ್ತಂದ್ರೆ ಹೊಸ್ತಲ್ ಆ ಕಡೆ ಹೋಗ್ರಿ, ನೀವು ಹೋಗ್ರಿ ಅಂತ. ಇದು ಹಳ್ಳಿಗಳಲ್ಲಿ ನಡೀತಕ್ಕಂಥ, ಪಟ್ಟಣ ನಡೀತಕ್ಕಂಥ ಜೀವನ. ಆ ಹೆಣ್ಣು ಮಕ್ಕಳು ನಿಮ್ಮ ಮನೆಗೆ ಬರೋದು ಯಾಕಂತ ಕೇಳಿದ್ರ, ತವ್ರ ಮನೆ ಪ್ರೀತಿಗೆ ಬರ್ತಾರ, ಹಾಲುಂಡ ತವರು ನೆನೆದು ಬರ್ತಾರ, ಹಾಕೊಂಡು ಬಳಿ ನೆನೆಸ್ಕೊಂಡು ಬರ್ತಾರ, ಆಡಿದ ಅಂಗಳ ನೆನೆಸ್ಕೊಂಡು ಬರ್ತಾರ ಹೊರತಾಗಿ ಆ ಸೀರೆ ಕುಬ್ಸಕ್ಕೆ ಮೊಹತಾಜಾಗಿ ಗಂಡನ ಮನೆಯಾಗ ಭಿಕಾರಿಯಾಗಿದ್ದು ಅಂತ ಯಾವ ಹೆಣ್ಣು ಮಕ್ಕಳು ತವ್ರ ಮನೆ ಬಾಗಲು ಇವತ್ತಿಗೆ ಕೂಡ ಕಾಲಿಟ್ಟಿರ್ಲಿಕ್ಕಿಲ್ಲ. ಅದಕ್ಕೆ ಹೇಳ್ತಾಳ ಒಬ್ಬ ಹೆಣ್ಮಗಳು, ಸೋಲಾಪುರದ ಅಣ್ಣಾಗ ನಿಲ್ಲದಲೇ ಬರ ಹೇಳ, ಸೀರೊಲ್ಲೆ ಅವನ ಕುಬಸೊಲ್ಯ, ಸೀರಿವಲ್ಯ ಅವನ ಕುಬಸೊಲ್ಯ, ಅಣ್ಣನ ಮಾರಿ ನೋಡಂತ ಮನಸ್ಸಾಯ್ತು. ಅಣ್ಣನ ಮಾರಿ ನೋಡ್ಬೇಕಂತ ಬಂದಿ ನಿಂದಿರ್ತಕ್ಕಂಥ ಹೆಣ್ಮಕ್ಳಿಗೆ ಯವ್ವ ಬಾ ತಂಗಿ ಅಂತ ಒಳಗೆ ಕರೆದು ಬರ್ರಿ ಅಂತ ಅಣ್ಣ ಕರೆಯೋದಕ್ಕಿಂತ ಅಣ್ಣ ಹೆಂಡತಿ ಕರಿಬೇಕು. ಕರೆದು ಒಳಗೆ ಕರೆದು ಒಂದಿಷ್ಟೇನೋ ಪ್ರೀತಿಯಿಂದ ಒಂದೆರಡು ದಿವಸ ಆಕಿ ಒಂದು ದಿವಸ ಹೋಗ್ತೀನಿ ಅಂದ್ರೆ ಆಕಿಗೇನು ನಿಮ್ಮ ಮನೆಗೆ 2 ದಿವಸ ಇರ್ಲಕ್ಕೆ ಕ್ಯಾಂಪ್ ಹಾಕ್ಲಕ್ಕೆ ಆಕಿನ ಸಂಸಾರ ಆಕಿಗೆ ಹತ್ತಿರ್ತದ, ಸುಮ್ಮನೆ ಒಂದು ದಿವಸ ಇರು ಅಂತ ಹೇಳಿ ಒಂದೇನೋ ಸೀರೆನೋ ಒಂದು ಕುಬ್ಸನೋ ಒಂದು 2 ಸೇರು ಶೇಂಗನೋ ಒಂದು 4 ಸೇರು ಜೋಳನೋ ಕೊಟ್ಟು ಕಳಿಸಿದ್ರೆ ನನ್ನ ತವರು ಮನೆಯ ಬಳ್ಳಿ ಅದಲ್ಲ, ಇದು ಕರಿಕಿಯ ಕುಡಿ ಹಂಗೆ ಬೆಳಿಲಿ ಅಂತ ಆಶೀರ್ವಾದ ಕೊಟ್ಟು ಹೋಗ್ತಾಳ. ಈ ಪ್ರಪಂಚದಲ್ಲಿ ಒಂದು ಮಾತಿರ್ತದೆ, ನಿಮಗೆ ಗೊತ್ತಿರಲಿ, ಗಂಡನ ಮನೆಗೆ ಹೋಗ್ತಕ್ಕಂಥ ಹೆಣ್ಣು ಮಗಳು ಮನೆ ಮುಂದರ ಲಗ್ನ ಮಾಡಲಿ, ಕಲ್ಯಾಣ ಮಂಟಪದಾಗ ಲಗ್ನ ಮಾಡಲಿ, ಲಗ್ನ ಮಾಡಿ ಆಕಿನ ಗಂಡನ ಮನೆಗೆ ಕಳಿಸೋ ದಿವಸ ಆಕಿನ ತಮ್ಮನೋ ಅಣ್ಣನೋ ಆಕಿನ ಪಾದ ತೊಳಿತಾನೆ. ಇಲ್ಲದ ಪದ್ಧತಿ ಅದಲ್ಲ, ಭಾಳ ಅದ್ಭುತವಾಗಿರ್ತಕ್ಕಂಥ ಸುಮ್ಮನೇನು ಅಣ್ಣ ಬರೋದು ದಬಕ್ನೆ ಆಡ್ತೇವೆ ನೀರು ಹಾಕೋದು ನಡಿ ಅಂತ ಕಳಿಸೋದು ಅಲ್ಲ ಅದು. ಆಕೆ ನಿಂದ್ರಿಸಿ ಕಲ್ಯಾಣ ಮಂಟಪದ ಬಾಗಲ್ದಾಗ ನಿಂದ್ರಿಸಿ ಮನ್ ನಮ್ಮ ಮಗನ ಮದುವೆ ಮಾಡಿದ್ವಿ. ನೋಡ್ದ ಆ ಸನ್ನಿವೇಶ ನಾನೇ ಜೀಪಿನ ಬಾಜು ಹೋಗಿ ನಿಂತು ಹತ್ತು ಬಿಟ್ಟಿದ್ದೆ. ಆ ನಮ್ಮ ಸೊಸೆ ತಮ್ಮ ಬಂದು ಆಕಿನ ಪಾದಕ್ಕೆ ನೀರು ಹಾಕ್ತಾರೆ. ಎಲ್ಲ ಕಡೆ ಇದು ಯಾಕೆ ಹಾಕ್ತಾರಂದ್ರೆ, ಯವ್ವ ನೀನು ಗಂಡಾಗಿ ಹುಟ್ಟಿದ್ರೆ ನನ್ನ ಅರ್ಧ ಆಸ್ತಿ ತಗೋತಿದ್ದೆ ತಾಯಿ, ಗಂಡಾಗಿ ಹುಟ್ಟಿದ್ರ ನನ್ನ ಅರ್ಧ ಆಸ್ತಿ ತಗೊಳ್ತಿದ್ದಿ, ಎಲ್ಲ ನನ್ನ ಪಾಲಿಗೆ ಬಿಟ್ಟು ಹೋಗಿದ್ದೆಲ್ಲ ಯವ್ವ, ನೀನು ಎಷ್ಟು ದೊಡ್ಡ ಮಗಳು ಅಂತ ಆಕಿಗೆ ಕಾಲು ತೊಳಿಬೇಕು, ಪಾದ ಪೂಜೆ ಮಾಡಬೇಕು, ಅದು ದೇವತೆಯ ಸ್ಥಾನವನ್ನು ಕೊಡ್ಬೇಕು. ಅದಕ್ಕೆ ಇವತ್ತಿನಿಂದ ಬಹುಶಃ ಹಂಚಿನಾಳ ಗ್ರಾಮದಲ್ಲಿ ಇಂಥ ಭಕ್ತಿ ಇರತಕ್ಕಂಥ ಊರಲ್ಲಿ ಅಂತ ಯಾವುದು ಇರ್ಲಕ್ಕಿಲ್ಲ. ಆದ್ರೆ ನಿಮ್ಮ ತವರು ಮನೆಗೆ ಬರ್ತಕ್ಕಂಥ ಅಕ್ಕಂದಿರು ಹೆಣ್ಮಕ್ಳು ಬಂದ್ರೆ ಪ್ರೀತಿಯಿಂದ ನೀವೇನು ನಿಮ್ಮ ಹೊಲ ಮನೆ ಮಾರಿ ಅವರಿಗೆ ಕೊಡಬೇಕಾಗಿಲ್ಲ, ಬಂಗಾರ ಬಳ್ಳಿ ಬಂದಾಗೆಲ್ಲ ಕೊಡಬೇಕಾಗಿಲ್ಲ. ಬಂದಾಗ ಒಂದಿಷ್ಟು ಪ್ರೀತಿಯ ಮಾತುಗಳನ್ನಾಡಿ ಆ ಮಕ್ಕಳಿಗೊಂದಿಷ್ಟು ಏನಾರ ಒಂದು ಕೈಯಾಗ ಒಂದಿಷ್ಟು ರೊಕ್ಕ, ಬಿಸ್ಕಿಟು, ಚಾಕ್ಲೇಟ್ ಕೊಟ್ರೆ ಬಹುಶಃ ನಿಮ್ಮ ಮನೆಯನ್ನು ಹರಿಸ್ತಕ್ಕಂಥ ಒಂದು ದೈವ ಅದಾಗ್ತದೆ ಅಂತಕ್ಕಂಥ ಒಂದು ವಿಷಯವನ್ನ ಇಲ್ಲಿ ಹೇಳ್ತಾರೆ. ಅದಕ್ಕೆ ಆ ಹೆಣ್ಣು ಮಗಳು ಯಾವತ್ತೂ ಕೂಡ ಹೇಳ್ತಾಳೆ, ತಾಯವು ನೆನೆಯೋದು ಯಾಯಾಳಿ ಯಾ ಹೊತ್ತು. ಪ್ರಪಂಚದಲ್ಲಿ ದೇವರನ್ನ ಮತ್ತು ತಾಯಿಯನ್ನು ನೆನೆಯಲಿಕ್ಕೆ ಹೊತ್ತು ಗೊತ್ತು ವೇಳೆ ಯಾವುದೂ ಇಲ್ಲ. ರಾತ್ರಿ 2ಕ್ಕೆ ಎದಕ್ಕಾರ ನಿದ್ದೆ ಹತ್ತಿಲ್ಲ ಅಂದ್ರೆ ಮೊಬೈಲ್ ತಿಕ್ಕೊಂತ ಕುಂದ್ರು ಬ್ಯಾಡ್ರಿ. ಆ ಟೈಮ್ನೊಳಗೆ ಸುಮ್ಮನೆ ಗ್ರಾಮದೇವಿ ನೆನೆ, ನಿಮ್ಮ ತಾಯಿ ನೆನೆ, ತಾಯವು ನೆನೆಯೋದು ಯಾಯಾಳಿ ಯಾ ಹೊತ್ತು. ಗಂಡನ ಮನೆಯಾಗ ಸಣ್ಣಕ್ಕಿ ಉಣುವಾಗ ತವರಿನ ನುಚ್ಚಕ್ಕಿ ನೆನಪಾಯ್ತಂತಕಿ. ಎಷ್ಟು ಚಂದ ಹೇಳ್ತಾರೆ. ಗಂಡನ ಮನೆಯಾಗ ಸಣ್ಣಕ್ಕಿ ಅನ್ನ ಉಣುವಾಗ ಬೆಣ್ಣೆ ಕಾಸಿದ ತುಪ್ಪ ಹಾಕೊಂಡು ಉಣ್ಣೋ ಟೈಮ್ನೊಳಗ ನಮ್ಮವ್ವ ತವ್ರ ಮನೆಯಾಗ ನುಚ್ಚಕ್ಕಿ ಉಣ್ತಾಳಲ್ಲ, ರೇಷನಕ್ಕಿ ಉಣ್ತಾಳಂತ ಆ ಹೃದಯ ನೆನೀತದಲ್ಲ, ಅದು ತವರ ಮನೆಯಲ್ಲಿ ಹೆಣ್ಣಿನ ಮಕ್ಕಳ ಜೀವನದಲ್ಲಿ ಸತ್ತು ಮಣ್ಣಲ್ಲಿ ಮಣ್ಣಾಗುತ್ತ ಇರತಕ್ಕಂಥ ಪ್ರೀತಿ. ಅಂಥ ತವ್ರ ಮನೆ ಪ್ರೀತಿಯನ್ನು ಗಂಡಸರು ಯಾರು ಯಾವತ್ತೂ ಕೂಡ ಅವಮಾನ ಮಾಡಬೇಡ್ರಿ. ಆಕೆ ತವ್ರ ಮನೆಗೆ ಹೋಗ್ತೀನಿ ಅಂದ್ರೆ ಹೋಗುವ ಒಂದು 4 ದಿವಸ ಕಳಿಸ್ರಿ, ಅಲ್ಲೊಂದಿಷ್ಟು ನೆನಪು ಮಾಡಿಕೊಂಡು ಆ ತಾಯಿ ಸಂಗಡ ಇದ್ದು ಬಂದಿರತಕ್ಕಂಥ ಜೀವನ ಬಹಳ ಸುಂದರ ಆಗ್ತದೆ. ಅದಕ್ಕೆ ಹೆಣ್ಮಕ್ಳು ಎಷ್ಟು ಚಂದ ಜನಪದ ಬರೀತಾರಂದ್ರೆ, ಗಂಡನ ಮನೆಯವರು ಭಾಳ ದೊಡ್ಡವರು ದೊಡ್ಡವರು ಅಂದ್ರೆ ಅಂತ ಆಕಿಗೆ ಭಾಳ ಸಿಟ್ಟು ಬಂತ. ನೀವು ಈಗ ನೋಡ್ರಿ, ಗಂಡಸರಿಗೆ ಗೊತ್ತಿರಲಿ, 5 ನಿಮಿಷ ನಡೀತದ, ನೀವು ನಡೀತದ ಅಂತೀರಂತ ಗೊತ್ತಾಗಿ ಅನ್ನಕತ್ತೀನಿ. ಅದಕ್ಕೆ ನೀವು ಅವ್ರಿಗೆ ಬೈದ್ರೆ ಸಿಟ್ಟು ಬರಂಗಿಲ್ಲ, ಹೆಣ್ಮಕ್ಳಿಗೆ ನೀ ಹಂಗಿದ್ದಿ ನೀ ಹಿಂಗಿದ್ದಿ ಸಿಟ್ಟಿಗೆ ಇರಂಗಿಲ್ಲ. ತವ್ರ ಮನೆಗೆ ಬೈಬಾರ್ದು, ಬೈದ್ರೆ ಅಂದ್ರೆ ಅವ್ರಿಗೆ ಭಾರಿ ಸಿಟ್ಟು ಬರ್ತದೆ. ಅದೇನದನ್ನು ಗೊತ್ತಿಲ್ಲ. ನಾ ಇದನ್ನ ಮಾಡಿ ನೋಡಿನ, ಅದಕ್ಕೆ ಹೇಳಕತ್ತೀನಿ ನಿಮಗೆ. ಹಾಂ, ಏನು ನಿಮ್ಮೂರಾಗ ಕರೆಂಟೇ ಇರಂಗಿಲ್ಲ ಅಂತ ಇಷ್ಟು ಅಂದ್ ನೋಡ್ರಿ ನೀವು. ಹಾಂ, ಏನು ಯಾವಾಗ ನೋಡಿದ್ರಿ ನಿಮ್ಮೂರಾಗ, ನಿಮ್ಮೂರಾಗ ಏನು 24 ತಾಸು ಇರ್ತದೆ, ಅಷ್ಟು ಸಿಟ್ಟು ಬರ್ತದೆ. ಅಬ್ಬಬ್ಬಬ್ಬ ಬೇಡ. ಹಾಂ, ಬಹುಶಃ ಮಾಗಣಿಗೆರೆ ಕುಂತಿರ್ತಕ್ಕಂಥ ತಾಯಿಗೂ ತಮ್ಮ ತವ್ರ ಮನೆ ಮೇಲೆ ಅಷ್ಟೇ ಪ್ರೀತಿ ಇರ್ಬೇಕಂತ ನನಗೆ ಇವತ್ತು ಅನಿಸ್ಲಿಕ್ಕತ್ತದೆ. ಅದಕ್ಕೆ ಮತ್ತೊಂದು ಸಲ ಹಿಂಗೆ ಮಾತಾಡ ಬಂದು ನಿಮ್ಮೂರಾಗ ಯಾವಾಗ ನೋಡಿದ್ರು ನಾಯಿ ಒದರ್ತಾವಲ್ಲ ಅಂದೆ ನಾನು. ಚಂತನ ಯಾವಾಗ ನೋಡಿದ್ರು ಓ ಓ ಅಂತ ಒದರ್ತಾವ, ಏನು ನಿಮ್ಮೂರಾಗ ಆನೆ ತಿರುಗಾಡ್ತಾವ ಅಂದ್ಲು. ಯಾವ್ದಾರ ಓನಾಗ ಆನೆ ತಿರುಗಾಡ್ತಾವ. ಅದು ತಿರುಗಾಡೋದು ಪ್ರಶ್ನೆ ಇಲ್ಲ, ಅದು ತವ್ರ ಮನೆ ಮೇಲೆ ಇರ್ತಕ್ಕಂಥ ಮೋಹ ಹಂಗಿರ್ತದ. ಅದಕ್ಕೆ ಒಬ್ಬ ಹೆಣ್ಮಗಳು ಹೇಳ್ತಾರೆ, ಭಾಳ ಚಂದ ಹೇಳ್ತಾಳೆ ಈ ಮಾತು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾಯನ ಬಲ್ಲೆನು ಗೊತ್ತಿಲ್ಲ ನನಗೆ, ಗುರಿ ಇಲ್ಲ ಎಲೆ ಬಾಲೆ ತೋರಿಸು ಬಾರ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಈಕಿಗೆ ಬಳೆ ಹಾಕಲಕ್ ಬಂದ ನಾವು ಬಳೆಗಾರ, ಈಕಿ ಹೇಳ್ತ ಈಗೇನು ಬಳೆಗಾರ ಯಾರು ಮನೆಗೆ ಬರಂಗಿಲ್ಲ, ಇವರೇ ಅಂಗಡಿಗೆ ಹೋಗ್ತಾರ.
ಅಂಗಡಿಗೂ ಈಗೆಲ್ಲ ಅದ್ರ ಬಗ್ಗೆ ಮಾತಾಡೋದು ಬೇಡ, ಆನ್ಲೈನಾಗೆ ಬಳಿ ತರಿಸ್ಕೊಂತಾರೆ. ಈಗ ತವ್ರ ಮನೆಗೆ ಬಳಿ ಹಾಕ್ಲಕ್ಕೆ ಬಂದಂಥ ಬಳೆಗಾರನಿಗೆ ಆಕೆ ಹೇಳ್ತಾಳ, ನಮ್ಮ ಅವ್ವಗೆ ಹೋಗಿ ಹಾಕಿ ಬಾ ಅಂತ ನೋಡಿ, ಇಲ್ಲಿ ಗಂಡ ಮನೆಗೆ ಕುಂತಾಳ, ನಮ್ಮ ತವ್ರ ಮನೆಗೆ ಹೋಗಿ ನಮ್ಮ ಅವ್ವಗೆ ಬಳಿ ಹಾಕಿ ಬಾ ಅಂತಾಳಕ್ಕೆ. ಎಷ್ಟು ಪ್ರೀತಿ ರೀ ಅದು. ಅವ ಅಂತಾನೆ, ನಿಮ್ಮ ತವ್ರ ಮನೆ ದಾರಿ ನನಗೇನು ಗೊತ್ತದ? ಅವಾಗ ಆಕೆ ಹೇಳ್ತಾಳೆ, ಬಾಳೆ ಬಲಕ್ಕೆ ಬೀಡು, ತೆಂಗು ಎಡಕ್ಕೆ ಬೀಡು, ಬಾಳೆ ಗಿಡ ಬಲಕ್ಕೆ ಬಿಡು, ತೆಂಗಿನ ಗಿಡ ಎಡಕ್ಕೆ ಬಿಡು. ಗಿಡ ಇದ್ದುವೋ ಇಲ್ಲೋ ಗೊತ್ತಿಲ್ಲ. ಬಾಳೆ ಬಲಕ್ಕೆ ಬಿಡು, ತೆಂಗು ಎಡಕ್ಕೆ ಬಿಡು, ನಟ ನಡುವಲ್ಲಿ ನೀ ಹೋಗು ಬಳೆಗಾರ, ಅದು ಕಾಣೋ ನನ್ನ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಎಷ್ಟು ಪ್ರೀತಿ ಇರ್ತದಂತಂದ್ರೆ ಕಡೆ ತನಕ ನಾ ಮೋಹ ಬಿಟ್ಟು ಕೊಡಂಗಿಲ್ಲ. ಅವ ಹೇಳ್ತಾನ, ನಿಮ್ಮ ತವ್ರ ಮನೆ ನಿಮ್ಮ ಅವ್ವನ್ನ ಹೆಂಗೆ ಗುರುತಿಡ್ರಿ ಅಂದ್ರೆ, ಅಚ್ಚ ಹಸುರಿನ ಬಳೆ, ಅಚ್ಚ ಕೆಂಪಿನ ಕುಂಕುಮ, ಅಂದ್ರೆ ಹಣಿ ಮ್ಯಾಲ ದೊಡ್ಡ ಕುಂಕುಮ ಹಚ್ಕೊಂಡು ಕೈ ತುಂಬ ಹಸಿರು ಬಳೆ ಹಾಕೊಂಡಳ ಆಕಿನ ನೋಡಿ ನಮ್ಮವ್ವ ಆಕಿಗೆ ಬಳಿ ಹಾಕಿ ಬಾ ಅಂತ ಹೇಳ್ಬೇಕಂದ್ರೆ ಆ ಹೃದಯದ ಪ್ರೀತಿ ಅಂತದ್ದು. ಅದಕ್ಕೆ ಯಾವತ್ತು ಕೂಡ ಸುಮ್ಮನೆ ಹುಡುಗಾಟಿಗೆ ಮಾಡಬೇಕು, ಸಿಟ್ಟಿಗೆ ಎಬ್ಸ್ಬೇಕಂದ್ರೆ ತವ್ರ ಮನೆಗೆ ಬೈರಿ ಹೊರತಾಗಿ ನಿಜವಾಗಿ ಬೈದ್ರೆ ನೀವು ಇರಂಗಿಲ್ಲ, ಅವ್ರ ಸೂಟ್ಕೇಸ್ ರೆಡಿನೇ ಇರ್ತದೆ. ಮತ್ತು ನೀವು ಹೋಗಿ ಕರ್ಕೊಂಬರ್ಬೇಕಾಗ್ತದೆ. ಅದಕ್ಕೆ ನಿಮ್ಮ ತವ್ರ ಮನೆಗೆ ಬರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಪ್ರೀತಿಯಿಂದ ನೋಡ್ರಿ. ಒಂದಿಷ್ಟು ಏನು ನೀವು ಸಾಲ ಮಾಡಿ ಕೊಡ್ಬರ್ತಕ್ಕಂಥದ್ದಲ್ಲ, ಇದ್ದಿದ್ರಾಗೆ ಬಾ ತಂಗಿ, ಸಣ್ಣವರಿದ್ದಾಗ ಅದೇ ತಂಗಿಗೆ ಒಂದು ಹಣ್ಣಿನಾಗ ಅರ್ಧ ಹಣ್ಣು ಹಂಚ್ಕೊಂಡು ತಿಂದಿರಿ, ಒಂದು ಉಂಡೆಗೆ ಅರ್ಧ ಉಂಡೆ ಕೊಟ್ಟು ತಿಂದಿರಲ್ಲ, ಅದೇ ಪ್ರೀತಿಯನ್ನು ಜೀವನ ಪರ್ಯಂತ ಉಳಿಸ್ಕೊಂಡು ಹೋದ್ರೆ ಇಂಥ ಪುರಾಣದಲ್ಲಿ ಈ ಮೌಲ್ಯಗಳು ಬದುಕ್ತವೆ, ಹಳ್ಳಿಗಳು ಬದುಕ್ತವೆ, ನಮ್ಮ ಸಂಸ್ಕೃತಿ ಬದುಕ್ತವೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಯಾಕೆ ಈ ಮಾತು ಬಂತಂದರೆ, ನಮ್ಮ ಗೌಡ್ರು ಹೇಳೋ ಟೈಮ್ನೊಳಗೆ ನಮ್ಮ ತವ್ರ ಮನೆ, ಮತ್ತೀಗ ತವ್ರ ಮನೆಗೆ ಇಷ್ಟು ಪ್ರೀತಿ ಅನುಭವಿಸಿ ಮಾಗಡಿಗರಿಗೆ ಬಂದಮೇಲೆ ಗಂಡನ ಮನೆಯವ್ರನ್ನ ಅಷ್ಟೇ ಚಲೋ ನೋಡ್ಬೇಕು. ನಮ್ಮವ್ವನ್ನ ನೀವು, ನಮ್ಮ ಏಳೂರು ಗ್ರಾಮದೇವಿ ನಾನು ನೀವು ಅಷ್ಟೇ ಚಲೋ ನೋಡ್ಬೇಕು. ಮತ್ತಾಕಿ ಮೇಲೆ ಮೇಲೆ ತವ್ರ ಮನೆ ನೆನಪು ಮಾಡ್ಲಾರ್ದಂದ್ರೆ ವರ್ಷಕ್ಕೊಮ್ಮೆ ಬರಬೇಕು, ವರ್ಷಕ್ಕೆ 2 ಸಲ ಬರಂಗೆ ಮಾಡ್ಬೇಡ ಅಂದ್ರೆ ನೀವು ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿರಿ, ನೋಡ್ಕೋತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯ. ಆಗ ಧೂಮ್ರಲೋಚನ, ಧೂಮ್ರಲೋಚನ ಅಂದರೆ ಕಣ್ಣಲ್ಲಿ ಕೆಟ್ಟ ದೃಷ್ಟಿ ಇರತಕ್ಕಂಥ ರಾಕ್ಷಸ. ಅದಕ್ಕೆ ನಿಮ್ಮ ದೃಷ್ಟಿಯಲ್ಲಿ ಕೂಡ ಏನಾದರೂ ಕೆಟ್ಟ ದೃಷ್ಟಿ ಇತ್ತಂದ್ರೆ ನೀವು ಧೂಮ್ರಲೋಚನರೇ, ನಾನು ಧೂಮ್ರಲೋಚನೆ. ಹೌದಾ? ಕೆಟ್ಟದ್ದನ್ನು ಹುಡುಕ್ಲಿಕ್ಕೆ ಹೋಗಬಾರ್ದು. ಬಂದರೊಳ್ಳಿತು ಬಾರದಿರ್ದೊಡೆ ಮುಂದಲೇ ಹಿಡಿ ತರುವಂತೆ ಆದೇಶಿಸಲಾಗಿದೆ ಅನ್ನುವಂತಹ ಮಾತು ಹೇಳಿದಾಗ ಆಗ ಎಷ್ಟು ಮಾಡಿದರೂ ಕೂಡ ಅವನು ಅಲ್ಲಿಗೆ ಹೋಗಲಿಲ್ಲ. ಕೊನೆಗೆ ತಾಯಿ ಬೇಸತ್ತು 1000 ವರ್ಷಗಳ ಕಾಲ ಇವನ ಜೊತೆಗೆ ಯುದ್ಧ ಮಾಡಿದಂಥ ಚಿದಾನಂದ ಅವಧೂತರು ಇಲ್ಲಿ ಬರೀತಾರೆ. ಕಡೆಗೆ ಒಂದು ಮಾತು ಹೇಳ್ತಾರೆ, ಹೊಡೆದುದು ಕರದಿಂದ ಪಾದದ ಗಟ್ಟಿಗಳು ಇವಳೀಗ ಇವಳನ್ನು ಕುಟ್ಟುವುದು ಕೆಣಕಿದಡೆ ಬಲವನು ಹಿಟ್ಟು ಮಾಡುತ್ತಲಿಗಳು ಬಿಡಿರ ಯೋಚನೆಯನುತ. ಎಂಥ ಗಟ್ಟಿ ಹೆಣ್ಮಗಳ ಪೈಕಿ ಗಟ್ಟಿಗಳು ಇವಳೀಗ ಇವಳನ್ನು ಕುಟ್ಟುವುದು ಕೆಣಕಿದಡೆ ಬಲವನು ಹಿಟ್ಟು ಮಾಡುತ್ತಲಿಗಳು ಬಿಡಿರ ಯೋಚನೆಯದೆನುತ. ಕಟ್ಟಿ ಹಾಕಿರಿ ಇವಳನೆಂದನು ತಿಟ್ಟಣಿಸಿ ಮಹಾಬಲವ ಕಡುಬ ಬಿಟ್ಟು ಕವಿದುದು ಕಾಳರಾತ್ರೆಂದದಲ್ಲಿ ಕೇಳೆಂದ. ಆ ಈಕಿನ ಕುಟ್ಟಿ ಹಾಕಿರಿ ಹಿಟ್ಟು ಮಾಡ್ರಿ ಅಂದಂತವ ಧೂಮ್ರಲೋಚನ. ಯಾರನ್ನ? ದೇವಿಯನ್ನು ಕುಟ್ರಿ ಹಿಟ್ರಿ ಅಂತ ಮಾಡ್ದ. ಕಡೆಗೆ ಹೊಡೆದುದದ ಕರದಿಂದ ಪಾದದ ಒಡನೆ ಬಡಿದುದು ಜಿಗಿದುದು ತಲೆ ಗಡರಿ ಕಡಿದುದು ಚೀರಿದುದು ಸೀಳುತ್ತದ ನಖಗಳಲ್ಲಿ. ಈ ಪ್ರಕಾರ ದೇವಿ ತನ್ನ ಕೈಯಿಂದ ಆತನ ಉಗುರುಗಳಿಂದ ಅವನ ಕುತ್ತಿಗೆಯನ್ನು ಕತ್ತರಿಸಿದಾಗ ಅದು ನಭಕ್ಕೆ ಹಾರಿತು. ಆ ಕುತ್ತಿಗೆ ನಭಕ್ಕೆ ಹಾರಿತು. ಮಡಗು ಮಡಗಿನ ರಕ್ತ ಕರುಳಿನ ದಿಡುಗು ಮಜ್ಜೆಯ ಮಾಂಸಮಿದೊಳದೆ ಎಡ ಬಿಡದಲೆಸೆದಿತ್ತು ಆ ರಣಭೂಮಿ ಸಂಭ್ರಾಂತಿಯಲ್ಲಿ. ಆ ರಣಭೂಮಿಯಲ್ಲಿ ರಕ್ತದ ನದಿಗಳು ಹರಿದು ಅಂತ ಹೇಳ್ತಾರೆ. ಎಷ್ಟು ಜೀವಗಳು ಹೋದವು, ಎಷ್ಟು ಆನೆಗಳು, ಎಷ್ಟು ಕುದುರೆಗಳು, ಎಷ್ಟು ಮಜ್ಜೆ ಮಾಂಸಗಳಿಂದ ರಕ್ತದ ಕೆಸರಿನಲ್ಲಿ ಆ ರಣರಂಗ ತುಂಬಿತಂತಕ್ಕಂಥ ಮಾತು ಹೇಳಿ ಧೂಮ್ರಾಕ್ಷ ಅಂತಕ್ಕಂಥ ಒಬ್ಬ ರಾಕ್ಷಸ ಈಗ ಹೋದ. ನಾಳೆ ದಿವಸ ಮತ್ತಾರ ಇನ್ನ ಬರ್ತಾರೆ, ಇನ್ನ ನಾಳೆಗೆ ಬರ್ತಾರೆ, ನಾಡ್ದು ಬರ್ತಾರೆ. ಓಸು ಮಂದಿ ನಾಳೆಗೆ ಮುಗಿಸಂದ್ರೆ ಮುಗಿಸ್ಬಿಡೋಣ, ಒಂದೆರಡು ತಾಸು ಹೆಚ್ಚಿಗೆ ಕೊಡ್ತೀವಿ ಅಂದ್ರೆ. ಆ ಪ್ರಕಾರವಾಗಿ ಇಲ್ಲಿ ತಾಯಿ ಅಂತಕ್ಕಂಥಕ್ಕೆ ಆ ಕೆಟ್ಟ ದೃಷ್ಟಿ ಉಳ್ಳವರನ್ನ ಕೊಂದ್ಲು ಅಂತಕ್ಕಂಥ ಮಾತನ್ನ, ಅದಕ್ಕೆ ನಮ್ಮ ನಿಮ್ಮ ದೃಷ್ಟಿ ಒಳ್ಳೆಯದಾಗಿರಲಿ. ಅದಕ್ಕೆ ದೃಷ್ಟಿ ಒಳ್ಳೆಯದಾದ್ರೆ ದೃಶ್ಯ ಬದಲಾಗ್ತದ. ಅತ್ತಿನ್ನ ತಾಯಿ ಅಂತ ನೋಡ್ಲಿಕ್ಕೂ ಬರ್ತದ, ಅತ್ತೆಯನ್ನ ತಾಯಿ ಅಂತ ನೋಡ್ಲಿಕ್ಕೂ ಬರ್ತದ, ಸೊಸೆಯನ್ನ ಮಗಳಂತ ನೋಡ್ಲಿಕ್ಕೂ ಬರ್ತದ, ಹಳೆಯನ್ನ ಮಗ ಅಂತ ನೋಡ್ಲಿಕ್ಕೂ ಬರ್ತದ, ಮಾವನನ್ನ ತಂದೆ ಅಂತ ನೋಡ್ಲಿಕ್ಕೂ ಬರ್ತದ. ಆದ್ರೆ ಹಂಗೆ ನೋಡಬೇಕಾದ್ರೆ ಈ ಹೃದಯವನ್ನು ಭಾಳ ಹಿಗ್ಗಿಸ್ಬೇಕಾಗ್ತದೆ. ಎಲ್ಲರೂ ಹೃದಯ ಸಣ್ಣದು ಮಾಡಿಕೊಂಡು ನೀವು ಹೃದಯ ಹಿಗ್ಗಿಸ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೃದಯದಲ್ಲಿ ಜಾಗ ಕೊಟ್ರಿ ಅಂದ್ರೆ, ಮನಸ್ಸಿನಲ್ಲಿ ಜಾಗ ಕೊಟ್ರಿ ಅಂದ್ರೆ ಭಗವಂತನಲ್ಲಿ ಜಾಗ ಇರ್ತಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಪುರಾಣಕ್ಕೆ ನಾವೆಲ್ಲ ಮಂಗಲವನ್ನು ಕೋರೋಣ. ಆ ಮಂಗಲಕ್ಕಿಂತ ಮುಂಚೆ ಮುಂದಿನ ಅಧ್ಯಾಯದ ಒಂದು ಪದ್ಯವನ್ನು ಮಾತ್ರ, ಯಾಕಂದ್ರೆ ರಾಕ್ಷಸರ ಸಂಹಾರ ಆದಮೇಲೆ ಅಷ್ಟಕ್ಕೆ ಮುಗಿಸಬಾರ್ದಂತ ಶಾಸ್ತ್ರ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೊಳು ದೂತ ಸಂವಾದೋ ನಾಮ ದಶಮೋಧ್ಯಾಯಂ ಸಂಪೂರ್ಣಂ. ಅಂತೂ ಸದ್ ಅಧ್ಯಾಯಂ ಹತ್ತಕಂ ಪದಗಳು 460 ಮಂಗಳಮಸ್ತು. ಮುಂದಲೇ ಹಿಡಿದು ಒಯ್ಯುವೆನೆಂದು ಬಂದ ಧೂಮ್ರಲೋಚನಂದು ಪರದೇವತೆಯ ಹುಂಕಾರದಲ್ಲಿ ಭಸ್ಮಾದ.
ಗಂಡುಗಲಿ ಹೈಮವತಿ ಭಾವುದ್ದಂಡ ಚಂಡಾಮುಂಡರೆಂಬುವರ ಖಂಡಿಸಿ ಚಾಮುಂಡಿ ಎನಿಸಿಕೊಂಡಳ ದೇವಿ. ಈ ಪ್ರಕಾರ ನಾಳೆ ದಿವಸ ಚಂಡ ಮತ್ತು ಮುಂಡ ಅಂತಕ್ಕಂಥ ಇಬ್ಬರು ರಾಕ್ಷಸರನ್ನು ಕೊಂದು, ಸಾಧ್ಯವಾದರೆ ಮತ್ತೆರಡು ರಾಕ್ಷಸರನ್ನು ಕೊಲ್ಲತಕ್ಕಂಥ ಒಂದು ಸಂಹಾರ ಮಾಡ್ತಕ್ಕಂಥ ಕಥೆಯನ್ನು ಹೇಳೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಪುರಾಣಕ್ಕೆ ಇಲ್ಲಿಗೆ ಮಂಗಲವನ್ನು ಕೋರೋಣ. ಭಾಳ ಚಂದ ಬಂದಿರಿ, ಚಂದ ಕೇಳಿರಿ. ಇನ್ನೊಂದು 3 ದಿವಸ ಹಿಂಗೆ ಬರ್ರಿ. ಮುಂದಿನ ವರ್ಷ ಪುರಾಣ ಯಾರು ಹೇಳಲ್ರಕ್ಕ, ಹಿಂಗೆ ಬರ್ರಿ, ಹಿಂಗೆ ಕೂಡ್ರಿ. ಏನು ಹೇಳಿದ್ರು ಕೂಡ ತಾಯಿ ಚರಿತ್ರೆ ಇರ್ತದೆ, ಜೀವನ ಪಾವನ ಆಗ್ತಕ್ಕಂಥ ಮಾತನ್ನು ಹೇಳ್ತಾ ಈಗ ಮಂಗಳ.